ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ಕ್ಯಾಬೇಜ್ ಗ್ರೇವಿ ಹೆಂಗೆ ಮಾಡೋದಂತೇಳಿ ತೋರ್ಸಾತೇನೆ ರೀ. ಮೊದಲಿಗೆ ಸಣ್ಣಗೆ ಕ್ಯಾಬೇಜನ್ನ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಕುದಿಸ್ಕೋಬೇಕ್ರಿ. ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಅದೇನು ಕೆಮಿಕಲ್ ಸ್ಪ್ರೇ ಮಾಡಿರ್ತಾರಲ್ಲ ಅದೆಲ್ಲ ಹೋಗೋ ಹಂಗೆ ಒಂದು ಸ್ವಲ್ಪ ಕುದಿಸ್ಕೋಬೇಕು. ಯಾಕಂದ್ರೆ ಅದರ್ಲಿಂದ ಫುಡ್ ಪಾಯ್ಸನ್ ಆಗ್ತಿರ್ತೈತಿ. ಅದು ಹಂಗೆ ಆಗಬಾರ್ದಂದ್ರೆ ಈ ಥರ ಒಂದು ಸ್ವಲ್ಪ ಕುದಿಸ್ಕೊಂಡು ಅದನ್ನು ಚೆಂದಂಗೆ ಎಣ್ಣೆ ಹಾಕಿ ಹುರ್ಕೋಬೇಕ್ರಿ. ಈಗ ಅದು ಹುರಿಯಾಕೆ ಇಟ್ಟೇನಿ ರೀ ನಾನು. ಅಲ್ಲಿ ಮಟ್ಟ ಒಂದು ಸಣ್ಣ ಮಸಾಲೆ ರೆಡಿ ಮಾಡ್ಕೊತೀನಿ. ಒಂದು ಜಾರಿಗೆ ಒಂದು ಸ್ವಲ್ಪ ಹಸಿ ಕೊಬ್ಬರಿ, ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಮೀಡಿಯಮ್ ಟೊಮೆಟೊ ಹಾಕ್ಕೊಂಡೀನಿ. ಈಗ ಒಂದು ಸ್ಪೂನು ಉಪ್ಪು ಹಾಕತ್ತೇನೆ ರೀ ಅದಕ್ಕೆ. ಆಮೇಲೆ ಒಂದು ಸ್ಪೂನು ಬೆಲ್ಲದ ಪುಡಿ. ಇದು ಆಪ್ಷನಲ್ ರೀ, ನಿಮಗೆ ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಂದ್ರೆ ಇಲ್ಲ. ನಾನು ಒಂದು ಸ್ಪೂನ್ ಖಾರ ಪುಡಿ ಹಾಕ್ಕೊಂಡೇನಿ, ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪುಡಿ ಹಾಕ್ಕೊಂಡೇನಿ. ಹೋಮ್ ಮೇಡ್ ಗರಂ ಮಸಾಲ ನಾನು ಮನ್ಯಾಗ ಮಾಡಿದ್ರಿ ಹಾಕ್ಕೊಂಡೇನಿ. ನೀರು ಹಾಕ್ಲಾರ್ದಂಗೆ ಅದಕ್ಕೆ ಚಂದಂಗೆ ರುಬ್ಕೊಂಬರ್ಬೇಕು ರೀ ಅದನ್ನು. ಈ ಕಡೆ ಕ್ಯಾಬೇಜ್ ಎಲ್ಲ ಚಂದಂಗೆ ಕೆಂಪಂಗೆ ಹುರ್ಕೊಂಡು ಹುರ್ಕೊಂಡೇನಿ ರೀ ಅದನ್ನು. ಈಗ ಇದನ್ನು ಒಂದು ಸಣ್ಣ ಪ್ಲೇಟಿಗೆ ತಕ್ಕೊಳತೇನಿ. ಚೆನ್ನಾಗಿ ತಕ್ಕೊಂಡು ಈಗ ಅದ ಬಾಳ್ಗೀಗ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳತೀನಿ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೊಂದು ಸ್ವಲ್ಪ ಸಾಸ್ವೆ ಕಾಳು, ಸಾಸ್ವೆ ಎಲ್ಲ ಚಟ್ಪಟ ಅಂದಮೇಲೆ ಒಂದು ಎರಡು ಉಳ್ಳಾಗಡ್ಡಿ ಹಾಕ್ಕೊಂಡೇನಿ, ಮೀಡಿಯಮ್ ಸೈಜು. ಅದು ಹಾಕ್ಕೊಂಡು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡೇನಿ ರೀ. ಇವೆರಡೂ ಚಂದಂಗೆ ಉಳ್ಳಾಗಡ್ಡಿ ಕೆಂಪಗಾಗೋ ಮಟ್ಟ ಹುರ್ಕೋಬೇಕ್ರಿ ಚಂದಂಗೆ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಮೆತ್ತಗಾಗ್ಬೇಕು ರೀ. ಅಲ್ಲಿ ಮಟನೂ ಸ್ವಲ್ಪ ಚಂದಂಗೆ ಹುರ್ಕೋಬೇಕು ನೋಡಿರಿ. ಇಷ್ಟು ಕೆಂಪಗಾದ್ರೆ ಸಾಕು. ಈಗ ನಾವು ಅದೇನು ರುಬ್ಕೊಂಡಿದ್ವಲ್ಲ ಪೇಸ್ಟ್, ಅದನ್ನ ಹಾಕತ್ತೇನೆ ರೀ. ಇದನ್ನೂ ಅಷ್ಟೇ ಚಂದಂಗೆ ಕೈ ಬಿಡ್ಲಾರ್ದಂಗೆ ಒಂದು ಸ್ವಲ್ಪ ಹೊತ್ತನ ಹುರಿಬೇಕ್ರಿ ಅದನ್ನ. ಹುರಿದು ಒಂದು ಸ್ವಲ್ಪ ಹೊತ್ತನ ಬಿಡ್ರಿ, ಅದು ಎಣ್ಣೆ ಎಲ್ಲ ಬಿಡಬೇಕು ಸೈಡಿಗೆ. ಎಣ್ಣೆ ಬಿಟ್ಟು ನೋಡಿರಿ ಈ ಥರ ತಳ ಹಿಡಿಯತ್ತೈತೆ ಅಂದಾಗ ಅದೇನು ಜಾರ್ನಾಗ ರುಬ್ಕೊಂಡಿದ್ವಲ್ಲ ಅದಕ್ಕೆ ಮಸಾಲೆ ಅಂಟಿರ್ತೈತಲ್ಲ ರೀ ಹೆಂಗೂ, ಅದಕ್ಕೊಂದು ಅರ್ಧ ವಾಟೆಯಷ್ಟು ನೀರು ಹಾಕಿ ಆ ನೀರನ್ನ ಇದಕ್ಕೆ ಹಾಕಬೇಕು. ಹಾಕಿ ಇದನ್ನು ಒಂದು ಸ್ವಲ್ಪ ಹೊತ್ತನ ಚಂದಂಗೆ ಕುದಿಸ್ಕೋಬೇಕ್ರಿ. ಹಸಿ ವಾಸನೆ ಎಲ್ಲ ಹೋಗಿ ಅದು ಎಣ್ಣೆ ಬಿಡೋಂಗೆ ಆತಂದ್ರೆ ಆವಾಗ ನಾವೇನು ಹುರ್ಕೊಂಡಿದ್ವಲ್ಲ ಇದು ಕ್ಯಾಬೇಜಿನ ಅದನ್ನ ಹಾಕ್ಬೇಕು ರೀ. ಹಾಕಿ ಚಂದಂಗೆಲ್ಲ ಮಿಕ್ಸ್ ಮಾಡಿ ಈಗ ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೋಬೇಕ್ರಿ. ಎಷ್ಟು ಅನ್ನಕ್ಕೆ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಒಂದು ಅರ್ಧ ಗ್ಲಾಸಷ್ಟು ಹಾಕ್ಕೊಂಡ್ರೆ ಸಾಕು ಕ್ಯಾಬೇಜ್ ಬೇಯೋ ಅಷ್ಟು. ಕ್ಯಾಬೇಜ್ ಚಂದಂಗೆ ಬೇಯಬೇಕಿದು. ಈಗ ನಾನು ಉಪ್ಪು ಚೆಕ್ ಮಾಡಿದೆ ರೀ, ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ನಂದು, ಅದಕ್ಕೆ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ಕೊಂಡೇನಿ. ಹಾಕ್ಕೊಂಡು ಚಂದಂಗೆ ಅದನ್ನು ಕೈ ಆಡ್ಬೇಕು.
ಕೈ ಆಡಿಸ್ಕೊಂಡು ಆಮೇಲೆ ಒಂದು ಮುಚ್ಚಳ ಮುಚ್ಚಿ ಕುದಿಯಾಕಿಡ್ಬೇಕು ರೀ. ಒಂದು ಐದರಿಂದ ಹತ್ತು ನಿಮಿಷ ಕುದಿಸಿದ್ರೆ ಸಾಕದು ಆಗ್ತೈತಿ. ನಾನು ಒಂದು ಐದು ನಿಮಿಷ ಕುದಿಸಿದ್ದೆ, ಆಮೇಲೆ ಮುಚ್ಚಳ ತೆಗೆದು ನೋಡಿದ್ದೆ, ಅದು ಇನ್ನೂ ಆಗಿರಲಿಲ್ಲ. ನೀರು ಇನ್ನೊಂದು ಸ್ವಲ್ಪ ನೀರು ಹಂಗೆ ಇತ್ತು. ಅದಕ್ಕೆ ಇನ್ನೊಂದು ಸ್ವಲ್ಪ ಬೇಯಿಸ್ಕೊಂಡ್ರೆ ಆತು ಅಂತೇಳಿ ಇನ್ನೊಂದು ಐದು ನಿಮಿಷ ಅದನ್ನು ಚೆಂದಂಗೆ ಬೇಯಾಕಿಟ್ಟೆ. ನೋಡಿರಿ, ಈಗ ಅದೆಲ್ಲ ಬೆಂದೈತಿ, ನೀರೂ ಕ್ರಮೇಣ ಕಡಿಮೆ ಆಗೈತಿ. ಇಷ್ಟಾದ್ರೆ ಪಲ್ಯ ರೆಡಿ ಆದಂಗೆ ರೀ. ನೀವು ಮಾಡಿ ನೋಡಿರಿ, ಹೆಂಗಾಗೈತೆ ಅಂತೇಳಿ ನಿಮ್ಮ ಕಮೆಂಟ್ ಮೂಲಕ ಹೇಳ್ರಿ. ಧನ್ಯವಾದ.